Hello everyone, welcome back to Manassu Kannada vlogs. Margashira ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು, ಅಂದರೆ ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿಯನ್ನು Vaikunta ekadashi ಅಂತ ಕರೆಯಲಾಗುತ್ತೆ. ಪ್ರತಿ ತಿಂಗಳು ಕೂಡ ಒಂದೊಂದು ಏಕಾದಶಿ ಬರುತ್ತೆ. ಅಂದರೆ ವರ್ಷದಲ್ಲಿ ಒಟ್ಟು 24 ಏಕಾದಶಿಗಳು ಬರುತ್ತೆ. ಅದರಲ್ಲಿ ಒಂದು ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿ Vaikunta ekadashi. ಈ ಒಂದು ವೈಕುಂಠ ಏಕಾದಶಿಯಂದು ಉಪವಾಸವಿದ್ದು ಈ ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಉಳಿದ 23 ಏಕಾದಶಿಯ ದಿನದಂದು ಉಪವಾಸ ಮಾಡಿ ಪೂಜೆ ಮಾಡಿದ ಫಲ ಅನ್ನೋದು ಸಿಗುತ್ತೆ. ವರ್ಷದಲ್ಲಿ ಬರುವ ಎಲ್ಲ 23 ಏಕಾದಶಿಗಳಿಗೆ ಈ ಒಂದು ವೈಕುಂಠ ಏಕಾದಶಿಯು ಸಮನಾಗಿರುತ್ತೆ. ಈ ಧನುರ್ಮಾಸದಲ್ಲಿ ಬರುವಂಥ ವೈಕುಂಠ ಏಕಾದಶಿಯು ತುಂಬ ಅಂದರೆ ತುಂಬಾ ವಿಶೇಷವಾದದ್ದು. ಬೇರೆ ಎಲ್ಲ ಏಕಾದಶಿಗಳಿಗಿಂತ ಅತ್ಯಂತ ವಿಶೇಷವಾದದ್ದು. ಈ ವೈಕುಂಠ ಏಕಾದಶಿಯ ದಿನದಂದು ಮನೆಯಲ್ಲಿ ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಆ ದಿನ ಉಪವಾಸವಿರುವವರು ಉಪವಾಸವನ್ನು ಹೇಗೆ ಆಚರಣೆ ಮಾಡಬೇಕು, ಉಪವಾಸದ ನಿಯಮಗಳೇನು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಈ ಬಾರಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 22ರಂದು ಶುಕ್ರವಾರ ಬೆಳಗ್ಗೆ 8:16 ಪ್ರಾರಂಭವಾದರೆ ಡಿಸೆಂಬರ್ 23ರಂದು ಶನಿವಾರ ಬೆಳಗ್ಗೆ 7:11 ಮುಕ್ತಾಯವಾಗುತ್ತೆ. ಸೊ ಡಿಸೆಂಬರ್ 22, ಡಿಸೆಂಬರ್ 23 ಎರಡೂ ದಿನಗಳಲ್ಲೂ ಕೂಡ Vaikunta ekadashi ಇದೆ. ಈ ಏಕಾದಶಿಯ ತಿಥಿಯು ಹೆಚ್ಚಾಗಿ ಇರೋದು ಡಿಸೆಂಬರ್ 22ನೇ ತಾರೀಕು. ಆದರೆ ಸೂರ್ಯ ಉದಯದ ತಿಥಿ ಇರುವುದು ಡಿಸೆಂಬರ್ 23ನೇ ತಾರೀಕು ಶನಿವಾರ. ಹಾಗಾಗಿ ಎರಡು ದಿನಗಳಲ್ಲೂ ಕೂಡ ವೈಕುಂಠ ಏಕಾದಶಿನ ಆಚರಣೆ ಮಾಡ್ಬೋದು. ಆದರೆ ಹೆಚ್ಚಾಗಿ ಡಿಸೆಂಬರ್ 23 ಶನಿವಾರದಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ವೈಕುಂಠ ಏಕಾದಶಿಯ ದಿನದಂದು ಉಪವಾಸವಿದ್ದು ಭಗವಂತ ಅಂದರೆ ವಿಷ್ಣುವಿನ ವೆಂಕಟೇಶ್ವರ ಸ್ವಾಮಿಯ ಸ್ಮರಣೆಯನ್ನು ಮಾಡಬೇಕು. ಅವತ್ತಿನ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಮನೆಯಲ್ಲಿ ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ವಿಷ್ಣುವಿನ ದೇವಸ್ಥಾನ ಇಲ್ಲಾಂದರೆ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಲ್ಲಿ ಆ ದಿನ ವಿಶೇಷವಾಗಿ ಒಂದು ವೈಕುಂಠ ದ್ವಾರವನ್ನು ನಿರ್ಮಿಸಿರುತ್ತಾರೆ. ಆ ದ್ವಾರದ ಒಳಗೆ ಅಥವಾ ದ್ವಾರದ ಕೆಳಭಾಗದಲ್ಲಿ ಹೋಗಿ ಬಂದರೆ ಮೋಕ್ಷ ಸಿಗುತ್ತದೆ ಮತ್ತು ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ವೈಕುಂಠ ಏಕಾದಶಿಯ ದಿನದಂದು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಪೂಜೆ ಮಾಡಿದ ನಂತರ ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಸರಳವಾಗಿ ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ನೀವು ಎಲ್ಲಿ ಪೂಜೆ ಮಾಡ್ತೀರಾ? ದೇವರ ಮನೆಯಲ್ಲಿ ಇಲ್ಲಾಂದರೆ ಎಲ್ಲಾದರೂ ನೀವು ಎಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಮನೆಯಲ್ಲಿ ಆ ಜಾಗವನ್ನು ಮೊದಲಿಗೆ ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿ, ಆ ಮಣೆಯ ಮೇಲೆ ರಂಗೋಲಿಯನ್ನು ಹಾಕಿ, ನಂತರ ಒಂದು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇಲ್ಲಾಂದರೆ ವಿಷ್ಣುವಿನ ಫೋಟೋವನ್ನು ತಗೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳನ್ನು ಹಾಕಿ. ಇನ್ನು ನಿಮ್ಮ ಹತ್ರ ವಿಷ್ಣುವಿನ ವಿಗ್ರಹ, ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಇದ್ದರೆ ಮೊದಲಿಗೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ, ನಂತರ ಅದನ್ನು ನೀರಿನಲ್ಲಿ ಒಂದ್ಸರಿ ಸ್ವಚ್ಛ ಮಾಡಿ, ನಂತರ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ಮೊದಲಿಗೆ ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕು ಅಂದರೂ ಕೂಡ ಗಣಪತಿಗೆ ಪೂಜೆಯನ್ನು ಸಲ್ಲಿಸಲೇಬೇಕು. ಒಂದು ಗಣಪತಿಯ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿ. ಗಣೇಶನ ವಿಗ್ರಹ ಇಲ್ಲ ಅನ್ನುವವರು ಅರಿಶಿನ ತಪ್ಪಿದರೆ ಹಸುವಿನ ಸಗಣಿಯಿಂದ ಒಂದು ಗಣಪತಿಯನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ. ನಿಮ್ಮ ಹತ್ತಿರ ಲಕ್ಷ್ಮಿಯ ವಿಗ್ರಹ, ಲಕ್ಷ್ಮಿಯ ಫೋಟೋ ಇದ್ದರೂ ಕೂಡ ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಪಕ್ಕದಲ್ಲಿ ಅದನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ನಂತರ ಇನ್ನು ನೈವೇದ್ಯವಾಗಿ ನೀವು ಪಾಯಸ ಆಗಿರ್ಬೋದು, ಇಲ್ಲಾಂದರೆ ಕೋಸಂಬರಿ, ಪಾನಕ ಏನಾದರೂ ಒಂದು ನೈವೇದ್ಯವನ್ನು ಇಡಿ. ಆದರೆ ಅನ್ನದ ಆಹಾರ ಅಂದರೆ ರೈಸ್ ಐಟಮ್ಸ್ ಯಾವುದನ್ನೂ ಕೂಡ ನೈವೇದ್ಯವಾಗಿ ವೈಕುಂಠ ಏಕಾದಶಿಯಂದು ಇಡಲೇಬಾರದು. ಹಣ್ಣುಗಳನ್ನು ಇಡಿ, ಹಾಲನ್ನು ಇಡಿ, ಏನಾದರೂ ಇಡಿ ನೈವೇದ್ಯ ಅಂತ, ಆದರೆ ರೈಸ್ ಐಟಮ್ಸನ್ನು ಇಡೋದಕ್ಕೆ ಹೋಗಬೇಡಿ. ನಂತರ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕು. 2 ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಹಚ್ಚಿ ಇಡ್ಬೋದು. ಒಂದು ವೀಳ್ಯದೆಲೆಯ ಮೇಲೆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಚಿಡಿ. ಜೊತೆಗೆ ಇನ್ನೂ 2 ತುಪ್ಪದ ದೀಪಗಳನ್ನು ಕೂಡ ಹಚ್ಚಿಡಿ. ಇಷ್ಟೆಲ್ಲ ಮಾಡಿದ ನಂತರ ನೀವು ದೀಪ ಹಚ್ಚಿ ಪೂಜೆಯನ್ನು ಮಾಡಿ. ಪೂಜೆಯನ್ನು ಮಾಡಬೇಕಾದ್ರೆ ನೀವು ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಪೂಜೆಯನ್ನು ಮಾಡಿ. ವೈಕುಂಠ ಏಕಾದಶಿಯ ಇಡೀ ದಿನ ಉಪವಾಸ ಇರಬೇಕು. ಆ ದಿನ ವೆಂಕಟೇಶ್ವರನನ್ನು, ವಿಷ್ಣುವಿನ ಪೂಜೆಯನ್ನು ಮಾಡಿರ್ತೀರ. ಪೂಜೆಯ ಫಲ ಸಂಪೂರ್ಣವಾಗಿ ಸಿಗಬೇಕು ಅಂದರೆ ಆ ದಿನ ಪೂರ್ತಿಯಾಗಿ ಉಪವಾಸ ಇರಲೇಬೇಕು. ಇದಿಷ್ಟು ವೈಕುಂಠ ಏಕಾದಶಿಯ ದಿನದಂದು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿಕೊಳ್ಳೋದು. ಇನ್ನು ಮನೆಯಲ್ಲಿ ಪೂಜೆಯೆಲ್ಲ ಮಾಡಿದ ನಂತರ ನಿಮ್ಮ ಮನೆಯ ಹತ್ತಿರ ಇರುವ ಯಾವುದಾದ್ರೂ ವಿಷ್ಣು ದೇವಸ್ಥಾನ ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಆ ದಿನ ವಿಶೇಷವಾಗಿ ಒಂದು ವೈಕುಂಠ ದ್ವಾರವನ್ನು ನಿರ್ಮಿಸಿರುತ್ತಾರೆ. ಆ ದ್ವಾರದ ಕೆಳಭಾಗದಲ್ಲಿ ಹೋಗಿ ಬನ್ನಿ. ಖಂಡಿತವಾಗಿಯೂ ಕೂಡ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ, ಜೊತೆಗೆ ಮೋಕ್ಷ ಕೂಡ ಪ್ರಾಪ್ತಿಯಾಗುತ್ತದೆ. ಇನ್ನು ವೈಕುಂಠ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡಬೇಕು ಅಂತ ಹೇಳಿದೆ. ಉಪವಾಸದ ನಿಯಮಗಳೇನು, ಉಪವಾಸವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಏಕಾದಶಿಯ ದಿನದಂದು ನೀವು ಉಪವಾಸ ಇದ್ದರೆ ಆ ದಿನ ರಾತ್ರಿ ಪೂರ್ತಿ ಜಾಗರಣೆಯನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು, ಜಪವನ್ನು ಮಾಡಬೇಕು ಮತ್ತು ಹರಿಕೀರ್ತನೆಗಳನ್ನು ಹಾಡಬೇಕು. ಇನ್ನು ಈ ವೈಕುಂಠ ಏಕಾದಶಿಯ ದಿನದಂದು ಈ ಪೂಜೆಯನ್ನು, ವ್ರತವನ್ನು ಮಾಡುವವರು ಕಠಿಣ ಉಪವಾಸವನ್ನು ಮಾಡಬೇಕು. ಯಾವುದೇ ಆಹಾರವನ್ನು ಕೂಡ ಸೇವಿಸಬಾರದು, ಏನನ್ನೂ ಕೂಡ ತಿನ್ನಬಾರದು. ಅವತ್ತಿನ ದಿವಸ ಪೂರ್ತಿಯಾಗಿ ಉಪವಾಸ ಇರಬೇಕು. ತುಳಸಿ ನೀರನ್ನು ಸೇವನೆ ಮಾಡ್ಬೋದು. ಸಾಮಾನ್ಯವಾಗಿ ನಾವು ಪ್ರತಿ ತಿಂಗಳು ಬರುವಂಥ ಏಕಾದಶಿ ದಿನ ಉಪವಾಸದ ವ್ರತವನ್ನು ಮಾಡೋ ಥರನೇ ವೈಕುಂಠ ಏಕಾದಶಿಯಂದು ಕೂಡ ಉಪವಾಸದ ವ್ರತಾಚರಣೆಯನ್ನು ಮಾಡಬೇಕು. Vaikunta ekadashi ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಉಪವಾಸವಿರಬೇಕು. ಮಾರನೇ ದಿವಸ ದ್ವಾದಶಿ ಎಂದು ಉಪವಾಸವನ್ನು ಬಿಡಬೇಕು. ಆದರೆ ಆರೋಗ್ಯದ ಸಮಸ್ಯೆ ಇರುವವರು, ಆಗೋದೇ ಇಲ್ಲ ಅನ್ನುವವರು ಬೇಕಾದರೆ ಏಕಾದಶಿಯಂದು ಒಂದು ಹೊತ್ತು ಊಟವನ್ನು ಮಾಡ್ಬೋದು. ಅಂದರೆ ಆ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಉಪವಾಸವಿರಿ, ರಾತ್ರಿ ಸಮಯದಲ್ಲಿ ಸರಳವಾದ ಲಘುವಾದ ಆಹಾರವನ್ನು ತಿನ್ನಬಹುದು. ಈ ಒಂದು ಹೊತ್ತು ಅಂದರೆ ರಾತ್ರಿ ಸಮಯದಲ್ಲಿ ಊಟ ಮಾಡುವವರು ಉದ್ದಿನ ಬೇಳೆಯನ್ನು ತಿನ್ನಬಾರ್ದು, ಸೊಪ್ಪನ್ನು ತಿನ್ನಬಾರ್ದು, ಮತ್ತು ಮೊಸರನ್ನು ಕೂಡ ತಿನ್ನಬಾರ್ದು, ಖಾರವಾದ ಊಟವನ್ನು ಮಾಡಬಾರ್ದು, ಹಾಲನ್ನು ಕುಡಿಬೋದು, ಹಣ್ಣುಗಳನ್ನು ತಿನ್ಬೋದು ಮತ್ತು ಸಪ್ಪೆಯಾದಂಥ ಆಹಾರವನ್ನು ತಿನ್ನಬಹುದು. ಜೊತೆಗೆ ಏಕಾದಶಿಯಂದು ಮೌನ ವ್ರತಾಚರಣೆಯನ್ನು ಕೂಡ ಮಾಡಬಹುದು. ಯಾರೊಂದಿಗೂ ಕೂಡ ಮಾತನಾಡದೆ ಮನಸ್ಸಿನಲ್ಲಿ ದೇವರ ಸ್ಮರಣೆಯನ್ನು ಮಾಡ್ಬೋದು. ವೈಕುಂಠ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡಿ ಮಾರನೇ ದಿವಸ ಅಂದರೆ ದ್ವಾದಶಿಯಂದು ಬೆಳಗ್ಗೆ 9 ಗಂಟೆಯ ಒಳಗೆ ನೀವು ಮತ್ತೊಮ್ಮೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ ನಂತರ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡ್ಬೋದು. ಇದಿಷ್ಟನ್ನು ಕೂಡ ವೈಕುಂಠ ಏಕಾದಶಿಯ ದಿನದಂದು ಉಪವಾಸದ ವ್ರತಾಚರಣೆಯನ್ನು ಮಾಡುವವರು ಆಚರಿಸಬೇಕಾದದ್ದು. ಈ ರೀತಿಯಾಗಿ ಉಪವಾಸದ ನಿಯಮವನ್ನು ಅನುಸರಿಸಿ ಕಟ್ಟುನಿಟ್ಟಾಗಿ ಉಪವಾಸವನ್ನು ಆಚರಿಸಬೇಕು. ಇನ್ನು ಸಂತಾನ ಭಾಗ್ಯಕ್ಕಾಗಿ ವೈಕುಂಠ ಏಕಾದಶಿಯ ದಿನದಂದು ಶ್ರೀಕೃಷ್ಣನ ದರ್ಶನವನ್ನು ಮಾಡಿ ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಈ ಒಂದು ವೈಕುಂಠ ಏಕಾದಶಿಯಲ್ಲಿ ಮಾಡಿದ ಪೂಜೆಯ ಫಲ, ಉಪವಾಸದ ಫಲ ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಯಲ್ಲಿ ಮಾಡಿದ ಪೂಜೆಯ ಫಲಕ್ಕೆ ಸಮ ಇರುತ್ತೆ ಅಂತೆ. ಹಾಗಾಗಿ ಅವತ್ತಿನ ದಿವಸ ಉಪವಾಸವಿದ್ದು ವಿಷ್ಣುವಿನ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಿಗೆ ಹೋಗಿ ವಿಷ್ಣುವಿನ ದರ್ಶನವನ್ನು ಮಾಡಿ ಸ್ಮರಣೆಯನ್ನು ಮಾಡಿ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ, ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಪ್ರತಿ ತಿಂಗಳು ಬರುವ ಏಕಾದಶಿಯನ್ನು ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅಂತ ಅನ್ನುವವರು ಈ ಒಂದು ವೈಕುಂಠ ಏಕಾದಶಿಯ ದಿನವನ್ನು ಮಿಸ್ ಮಾಡಿಕೊಳ್ಳೇಬೇಡಿ. ಯಾರೆಲ್ಲ ಏಕಾದಶಿಯ ಪೂಜೆಯನ್ನು ಮಾಡಬೇಕು, ವ್ರತವನ್ನು ಮಾಡಬೇಕು ಅಂತ ಆಸೆಯನ್ನು ಇಟ್ಕೊಂಡಿರ್ತೀರಲ್ಲ, ಅವರು ಈ ವೈಕುಂಠ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡಿ. ಎಲ್ಲ ಏಕಾದಶಿಗಳಿಗೆ ಈ ಒಂದು ಏಕಾದಶಿ ಸಮನಾಗಿರುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.